ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇನ್ನೆರಡು ದಿನ, ಇನ್ನೆರಡೇ ಎರಡು ದಿನ, ಎರಡು ದಿನ ಆದರೆ ಮಹಾಶಿವರಾತ್ರಿ ಬರುತ್ತೆ. ಅವತ್ತು ಪುಣ್ಯ ಸ್ನಾನ ಆದರೆ ಈ ಬಾರಿಯ ಮಹಾಕುಂಭದ ಮಹಾನ್ ಉತ್ಸವ ಸಂಪನ್ನಗೊಂಡ ಹಾಗೆ ಆಗತ್ತೆ. ನಿಜಕ್ಕೂ ನಾನಂತೂ ಇದನ್ನು ನಿರೀಕ್ಷಿಸಿರಲಿಲ್ಲ. ಈ ಮಟ್ಟಿನ ಜನಸಾಗರ ಬರುತ್ತೆ, ಭಕ್ತಿ ಸುನಾಮಿ ಉಂಟಾಗತ್ತೆ, ದೇಶ ವಿದೇಶಗಳಲ್ಲಿ ಇದು ಸಂಚಲನ ಮೂಡಿಸತ್ತೆ, ವಿರೋಧಿಗಳ ಶತ್ರುಪಾಳಯದೊಳಗಡೆ ತಳಮಳ ಉಂಟು ಮಾಡತ್ತೆ ಅಂತ ಖಂಡಿತವಾಗಿಯೂ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಾನು Prayagraj ಗೆ ಹೋಗಿ ಬರ್ತಾ ಇದ್ದೀನಿ. ಈ ಬಾರಿ ವಿಶೇಷ ಬಿಡಿ, ಅದು ಬೇರೆ ವಿಚಾರ. ಆದರೆ ಈ ಬಾರಿ ಮುಗ ಮಹಾಕುಂಭ ಎನ್ನುವಂಥ ಕಾರಣಕ್ಕೋಸ್ಕರ ಹೀಗೆ ಜನ ಬರ್ತಾರೆ ಅನ್ನುವಂಥ ನಿರೀಕ್ಷೆ ಬಹುಶಃ ಆ ಸರ್ಕಾರಕ್ಕೂ ಇರಲಿಲ್ಲ ಅಂತ ಭಾವಿಸುತ್ತೆ. ಯಾಕೆಂದರೆ ಸ್ವತಃ ಯೋಗಿ ಆದಿತ್ಯನಾಥ್ ಹೇಳಿದರು, ಸುಮಾರು ನಲವತ್ತು ಕೋಟಿ ಜನ ಬರಬಹುದು ಅಂತ. ನಲವತ್ತು ಕೋಟಿ ಬರೋದಲ್ಲ, ಈಗಾಗಲೇ ಅರವತ್ತು ಕೋಟಿ ದಾಟಿಬಿಟ್ಟಿದೆ. ನಾಡಿದ್ದು ಮಹಾಶಿವರಾತ್ರಿ ದಿವಸ ಪುಣ್ಯಸ್ನಾನ ಆದಮೇಲೆ ಸಂಖ್ಯೆ ಎಲ್ಲಿಗೆ ಹೋಗುತ್ತೋ ನನಗಂತೂ ಗೊತ್ತಿಲ್ಲ. ಅಷ್ಟೇ ಅಲ್ಲ, ನನ್ನ ಅಲ್ಲಿಯ ಸ್ನೇಹಿತರು ಹೇಳ್ತಾ ಇದ್ದಾರೆ, ಅದಾದ ಮೇಲೆ ಕೂಡ ಎಲ್ಲ ಟೆಂಟ್ಗಳು ಬುಕ್ ಆಗಿದ್ದಾವೆ ಅಂತ. ಮುಂದಿನ ತಿಂಗಳು ನಾಲ್ಕು ಐದನೇ ತಾರೀಕುವರೆಗೂ ಎಲ್ಲ ಟೆಂಟ್ಗಳು ಬುಕ್ಕಿಂಗ್ ಆಗಿದೆ ಅಂತ. ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಯಾವಾಗ ಯಾವಾಗ ಈ ಪುಣ್ಯ ಸ್ನಾನ ಅಂತ ಬರುತ್ತೋ, ಶಾಹಿ ಸ್ನಾನ ಅಂತ ಮುಂಚೆ ಹೇಳ್ತಾಯಿದ್ರು, ಆ ದಿನಗಳಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೆ, ಉಳಿದ ದಿವಸದಲ್ಲಿ ಸಾಮಾನ್ಯವಾಗಿರುತ್ತೆ, ಯಾವಾಗ ಬೇಕಾದರೂ ಹೋಗಿ ಬರಬಹುದು ಅಂತ. ನಾನು ಸ್ವತಃ ಅಲ್ಲಿಯ ಸಂಘಟಕರಲ್ಲಿಯೂ ಕೇಳ್ಕೊಂಡಿದ್ದೆ, ಯಾವಾಗ ಬಂದರೆ ಒಳ್ಳೆಯದು, ತೀರಾ ಜನಜಂಗುಳಿ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಏಕಾಂತದಲ್ಲಿ ಸ್ವಲ್ಪ ಹೊತ್ತು ಕಳೆಯೋ ಹಾಗೆ ಇರುವಂಥ ಸಂದರ್ಭ ಯಾವುದು ಅಂತ ಕೇಳಿದಾಗ ನನಗವರು ಫೆಬ್ರವರಿ ಮೂರನೇ ತಾರೀಕು ನಾಲ್ಕನೇ ತಾರೀಕು ನಂತರ ಬನ್ನಿ, ನಾಲ್ಕನೇ ತಾರೀಕು ಕಳೆದ ಮೇಲೆ ಬನ್ನಿ ಆರು ಏಳಕ್ಕೆ, ಆವಾಗ ನಿಮ್ಗೆ ಯಾವುದೇ ರೀತಿಯ ಜನಸಂದಣಿ ಇರೋದಿಲ್ಲ ಅಂತ ಹೇಳಿದರು. ಅದು ಅವರ ಅನುಭವ, ಹಲವಾರು ವರ್ಷಗಳಿಂದ ನೋಡ್ಕೊಂಬಂದಿದ್ದಾರೆ. ಆದರೆ ಈ ಬಾರಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಈ ಭಕ್ತಿ ಪ್ರವಾಹ ಜಾಸ್ತಿ ಆಗ್ತಾ ಹೋಯ್ತೇ ವಿನಃ ಕಡಿಮೆ ಆಗುವಂಥ ಪ್ರಶ್ನೆಯೇ ಬರಲಿಲ್ಲ. ಆಮೇಲೆ ಇನ್ನೊಂದು ವಿಶೇಷ ನೋಡಿ, ಬಂದವರು ಯಾರೂ ಕೂಡ ಯಾವುದೇ ರೀತಿಯ ಘೋಷಣೆಗಳನ್ನು ಕೂಗಿದಂಥವರಲ್ಲ, ಯಾವುದೋ ಪಕ್ಷವನ್ನು ಪ್ರತಿನಿಧಿಸಿದವರಲ್ಲ, ಯಾವುದೋ ಬ್ಯಾನರ್ ಹಿಡ್ಕೊಂಡ್ ಬಂದಿರಲಿಲ್ಲ. ಆಮೇಲೆ ಇವ್ರು ಯಾರು ಯಾರ ಜೊತೆ ಬಂದಿದ್ರು, ಯಾಕೆ ಹೋದರು, ಯಾಕೆ ಬಂದರು, ಎಲ್ಲಿದ್ದಾರೆ, ಏನೂ ಯಾರಿಗೂ ಒಬ್ರಿಗೆ ಒಬ್ಬರ ಬಗ್ಗೆ ಇನ್ನೊಬ್ಬರಿಗೆ ಸಂಪರ್ಕ ಇರಲಾರ್ದಂಥ ವ್ಯವಸ್ಥೆ. ಆದರೆ ಎಲ್ಲರ ಉದ್ದೇಶ ಒಂದೇ, ಭಕ್ತಿಯ ಪರಾಕಾಷ್ಠೆ. ಹಿಂದುತ್ವದ ಮೇಲೆ ಮತ್ತು ಹಿಂದೂ ಸಂಪ್ರದಾಯದ ಮೇಲೆ ನಮಗಿರುವಂಥ ಅಚಲವಾದಂಥ ಶ್ರದ್ಧೆ. ಅದು ಬಿಟ್ಟರೆ ಬೇಕೇ ಬೇರೆ ಏನೂ ಇರಲಿಲ್ಲ. ನಾನು ಭಾಳ ಆಶ್ಚರ್ಯ ಆಗಿದ್ದೇನು ಅಂದರೆ, ಅಲ್ಲಿ ಬಂದಂಥ ಜನ ಹುಲ್ಲಿನ ಶಿಂಬೆಯನ್ನು ತಲೆ ಮೇಲೆ ಇಟ್ಕೊಂಡು ಹೋಗ್ತಾಯಿದ್ರು. ಹುಲ್ಲು, ಹುಲ್ಲಿನ ಶಿಂಬೆ, ಅದ್ರ ಮೇಲೆ ಜಮ್ಖಾನೆ. ನಾನು ಅಲ್ಲಿಯ ಸ್ನೇಹಿತರು ಕೇಳಿದೆ, ಯಾಕೆ ಈ ರೀತಿ ತೊಗೊಂಡು ಬರ್ತಾ ಇದ್ದಾರೆ ಇವರು ಹಳ್ಳಿ ಜನ ಎಲ್ಲ? ಆವಾಗ ಚಳಿಯ ಸಮಯ, ಕಳೆದ ತಿಂಗಳ ಮಾತನ್ನು ಹೇಳ್ತಾ ಇರೋದು ನಾನು. ಅವ್ರು ಹೇಳಿದರು, ಇಲ್ಲ ಇವರೆಲ್ಲ ನದಿಯ ದಂಡೆ ಮೇಲೆ ಮಲ್ಕೋತಾರೆ, ಮಲ್ಕೊಳ್ಳುವಾಗ ಆ ಜಾಗ ಪೂರ್ತಿ ತಂಪಾಗಿರುತ್ತೆ. ಆ ಹುಲ್ಲನ್ನು ಹಾಸಿದರೆ ಬೆಚ್ಚಗಾಗತ್ತೆ. ಆ ಹುಲ್ಲಿನ ಮೇಲೆ ಇವರು ಜಮ್ಖಾನೆಯನ್ನು ಹಾಸ್ತಾರೆ, ಬೆಡ್ಶೀಟ್ಗಳನ್ನು ಹಾಸ್ತಾರೆ, ಅದ್ರ ಮೇಲೆ ಮಲ್ಕೋತಾರೆ. ಅಂದರೆ ಅಲ್ಲಿಗೆ ಅವರ ಶ್ರದ್ಧೆಯನ್ನು, ಅವರ ಭಕ್ತಿಯ ಪರಾಕಾಷ್ಠೆಯನ್ನು ಸುಮ್ಮನೆ ಊಹಿಸಿಕೊಂಡು ನೋಡಿ. ಆ ರೀತಿ ಬಂದಂಥ ಜನ. ಇವ್ರ ಹತ್ರ ಯಾರ ಹತ್ರ ದುಡ್ಡು, ಭಯಂಕರವಾದ ದುಡ್ಡಿದ್ದಂಥವರಲ್ಲ, ಐಷಾರಾಮಿ ಜೀವನ ಮಾಡಿಕೊಂಡು ಇದ್ದಂಥವರಲ್ಲ. ಇವರಿಗೆಲ್ಲ ಹೊಟ್ಟೆ ಹೊಟ್ಟೆ ಬಟ್ಟೆಗೆ ಆಗುವಷ್ಟು ಮಾತ್ರ ದುಡ್ಡಿಂಥ ಜನ. ಅದು ಬಿಟ್ಟರೆ ಯಾವಾಗಲೂ ಬದುಕಿ ತತ್ವಾರವೇ. ಆದರೂ ಕೂಡ ಇದನ್ನು ತಪ್ಪಿಸಿಕೊಳ್ಳಿಕ್ಕೆ ಅವ್ರಿಗಿಷ್ಟ ಇಲ್ಲ. ಅಂದರೆ ಈ ಮಹೋತ್ಸವ ಇದೆಯಲ್ಲ, ಇದು Prayagraj ನ ಈ ಬಾರಿಯ ಮಹಾಕುಂಭ ಎನ್ನುವಂಥ ಮಹೋತ್ಸವ ಇದೆಯಲ್ಲ, ಇದು ನಮ್ಮ ಸ್ಮೃತಿ ಪಟಲದಲ್ಲಿ ಭಿತ್ತಿಯಲ್ಲಿ ಖಾಯಮ್ಮಾಗಿ ಅಚ್ಚುತ್ತಿ ಹೋದಂಥ ಘಟನೆಯಾಗಿ ಉಳಿಯಲಿರುವಂಥದ್ದು. ಇದು ವಿಪಕ್ಷದವರಿಗೆ ಭಾಳ ಅಂದರೆ ಭಾಳ ಕಷ್ಟ ಆಗಿಬಿಟ್ಟಿದೆ. ಅವರು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಅವರು ನಾವು ಅರವತ್ತರವತ್ತೈದು ವರ್ಷದಿಂದ ತುಷ್ಟೀಕರಣ ಮಾಡ್ಕೊಂಡ್ಬಂದಿದ್ದೀವಿ, ಹಿಂದೂಗಳನ್ನು ತುಳ್ಕೊಂಬಂದಿದ್ದೀವಿ, ಇವರು ಏನೇ ಮಾಡಿದರೂ ಕೂಡ ಒಂದು ದಿವಸ ಎರಡು ದಿವಸ ಜಾತ್ರೆ ಮಾಡಲಿಕ್ಕೆ ಲಾಯಕ್ ಇವರು. ಅದಾದ ಮೇಲೆ ಇವ್ರಿಗೆ ಯಾವುದೇ ರೀತಿಯಾದಂಥ ಕಮಿಟ್ಮೆಂಟ್ ಇರೋದಿಲ್ಲ, ಅದ್ರ ಜೊತೆ ಭಾವಬಂಧ ಇರೋದಿಲ್ಲ. ಏ ಚದುರಿ ಹೋಗುವಂಥ ಜನ. ಸಿನಿಮಾ ಥಿಯೇಟ್ರಲ್ಲಿರೋ ಜನ ಹೇಗಿರ್ತಾರೆ ನೋಡಲಿಕ್ಕೆಲ್ಲ ಒಗ್ಗಟ್ಟಾಗಿದ್ದ ಇದ್ದಾಗಿರ್ತಾರೆ. ಒಂದು ಹಾವು ಬಂದಿದೆ ಅಂದ್ಕೂ ಎಲ್ಲ ಚದುರಿ ಹೋಗ್ಬಿಡ್ತಾರೆ. ಆ ರೀತಿಯ ಜನ ಅಂತ ತಿಳ್ಕೊಂಡಿದ್ರು. ಆದರೆ ಇದು ನೋಡಿದರೆ ಇದು ಬೇರೆಯದೇ ರೀತಿಯದಲ್ಲಿ ಕಾಣಿಸ್ತಾ ಇದೆ. ಇದು ಎಲ್ಲ ವಿಪಕ್ಷದವರಿಗೆ, AkhileshYadav ಇರ್ಬೋದು, RahulGandhi ಇರ್ಬೋದು, ಮಮತಾ ಬೇಗಂ ಇರಬಹುದು, ಮಲ್ಲಿಕಾರ್ಜುನ ಮುತ್ಯ ಇರಬಹುದು, ಎಲ್ರಿಗೂ ದಿಕ್ಕೇಡ್ಗೆ ದಿಕ್ಕೆಟ್ಟು ಹೋಗುವ ಹಾಗೆ ಮಾಡಿದೆ. ನೋಡಿ, ಇಲ್ಲಿವರೆಗೂ ಇದ್ದಂಥ ವ್ಯವಸ್ಥೆಯನ್ನು ನೋಡಿ. ಇಲ್ಲಿ ಇದ್ದಂಥ ವ್ಯವಸ್ಥೆ ಏನಪ್ಪ ಅಂತಂದರೆ, ಈ ದೇಶದಲ್ಲಿ ಯಾರು ಧರ್ಮ ನಿರಪೇಕ್ಷತೆ ಅಂತ ಹೇಳ್ಕೊಂಡು ಓಡಾಡ್ತಾರೋ, ಸೆಕ್ಯುಲರ್ ಅಂತ ಹೇಳ್ಕೊಂಡು ಓಡಾಡ್ತಾರೋ ಅವ್ರಿಗೆ ಇನ್ನಿಲ್ಲದ ಹಾಗೆ ಅಗ್ರಪಟ್ಟ. ಮುಂಚೆ ಇದ್ದಂಥ ಪದ್ಮಶ್ರೀ, ಪದ್ಮಭೂಷಣ್ ಪ್ರಶಸ್ತಿಗಳನ್ನು ನೋಡಿ, ಎಲೈಟ್ ಕ್ಲಾಸ್ನವ್ರಿಗೆ ಸಿಗುವಂಥ ವ್ಯವಸ್ಥೆ. ಅವರು ಹಿಂದೂಗಳನ್ನು ಬೈತಾ ಇರಬೇಕು, ಧರ್ಮ ನಿರಪೇಕ್ಷತೆ ಹೆಸರು ಹೇಳಬೇಕು, ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಅಂತ ಇರಬೇಕು, ಬಾಯಿ ಮಾತಿನಲ್ಲಿ ದೊಡ್ಡ ಸೆಲೆಬ್ರಿಟಿ ಆಗಿರಬೇಕು. ದುಡ್ಡು ಕೊಡಲಿಕ್ಕೆ ಲಾಯಕ್ಕಾಗಿದ್ದರಂತೂ ಇನ್ನೂ ಅನುಕೂಲ. ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಕೊಟ್ಟರೆ ನಿಮ್ಗೆ ಯಾವ್ದು ಬೇಕಾದರೂ ಪ್ರಶಸ್ತಿಯನ್ನು ಗಿಟ್ಟಿಸ್ಬೋದು. ರಾಷ್ಟ್ರಪತಿ ಭವನಕ್ಕೆ ಹೋಗಿ ವಿಜ್ಞಾನ ಭವನದಲ್ಲಿ ಅವರಿಂದ ಸ್ವೀಕಾರ ಮಾಡ್ಬೋದು. ಅಂಥದ್ದೊಂದು ವ್ಯವಸ್ಥೆ. ನರೇಂದ್ರ ಮೋದಿ ಬಂದು ಮೋಸಂಬಿ ಹಣ್ಣು ಮಾರೋರು, ಕಿತ್ಲೆ ಹಣ್ಣು ಮಾರೋರಿಗೆಲ್ಲ ಕೊಡ್ಲಿಕ್ಕೆ ಶುರು ಮಾಡಿದರು. ಯಾವುದೋ ಉತ್ತರ ಕನ್ನಡ ಸಿದ್ದಿ ಜನಾಂಗದವರು ಕೊಡ್ಲಿಕ್ಕೆ ಶುರು ಮಾಡಿದರು. ಇದೇನಿದು ಅರ್ಥ ಆಗಲಿಲ್ಲ. ಇವ್ರು ಯಾರಿದು, ಇವರು ಇವರೆಲ್ಲ ಯಾರು ಹಂಗಾರೆ? ಇವರು ಇವ್ರಿಗೆ ಲುಟಿಯನ್ ಗ್ಯಾಂಗ್ ಅಂತ ಹೇಳ್ತಾರೆ ದಿಲ್ಲಿಯಲ್ಲಿ. ಲುಟಿಯನ್ ಗ್ಯಾಂಗ್ ಅಂದರೆ ಏನಂದರೆ, ಅತ್ಯಂತ ಪ್ರತಿಷ್ಠಿತವಾದಂಥ ಪ್ರದೇಶದಲ್ಲಿರುವಂಥ ಬುದ್ಧಿಜೀವಿಗಳು, ಪತ್ರಕರ್ತರು, ಸಾಹಿತಿಗಳು, ವಿಚಾರವಾದಿಗಳು, ದೊಡ್ಡ ದೊಡ್ಡ ಬ್ಯೂರೋಕ್ರ್ಯಾಟ್ಗಳು, ಇವ್ರದ್ದೊಂದು ಸಂಘಟನೆ. ಅಂದರೆ ಅದಕ್ಕೆ ಒಂದು ಬೋರ್ಡು ಅಂತ ಇರೋದಿಲ್ಲ, ಆದರೆ ಒಟ್ಟಿಗೆ ಇರುವಂಥ ಜನ ಇವರು. ಇವರು ಸರ್ಕಾರವನ್ನು ತೀರ್ಮಾನ ಮಾಡುವಂಥ ಜನ. ಸರ್ಕಾರದಲ್ಲಿ ಯಾರು ಸಚಿವರಾಗಬೇಕು ಆಗಬಾರದು ಅನ್ನೋದರಿಂದ ಹಿಡಿದು ಯಾರನ್ನ ಕೆಳಗಿಳಿಸ್ಬೇಕು ಅನ್ನೋವರೆಗೂ, ಸರ್ಕಾರದ ರೀತಿ ನೀತಿ ಏನಿರಬೇಕು ಅನ್ನೋದರಿಂದ ಹಿಡಿದು ಏನು ಇರಬಾರ್ದು ಅನ್ನೋವರೆಗೂ ಇವರು ಥಿಂಕ್ ಟ್ಯಾಂಕ್ ರೀತಿಯಲ್ಲಿ ಸರ್ಕಾರ ಜೊತೆ, ಕಾಂಗ್ರೆಸ್ ಜೊತೆ ಇದ್ದಂಥ ಜನ. ನಿಮ್ಗೊಂದು ವಿಷಯ ಗೊತ್ತಿರಲಿ, ಯಾರಾದರೂ ವಿದೇಶಿ ಗಣ್ಯರು ಬಂದರೆ ಮನಮೋಹನ್ ಸಿಂಗ್ ಅವರ ಒಂದು ಪ್ರಧಾನಿ ಪ್ರಧಾನಿ ಅಥವಾ ರಾಷ್ಟ್ರಪತಿ ಒಂದು ಔತಣಕೂಟವನ್ನು ಕೊಡಬೇಕು. ಕೊಡುವ ಸಂದರ್ಭದಲ್ಲಿ ಮನಮೋಹನ್ ಸಿಂಗನ್ನು ಕರೆದೇ ಇರಬಹುದು, ಈ ಲುಟೇನ್ ಗ್ಯಾಂಗ್ನವ್ರು ಅಲ್ಲಿ ಊಟಕ್ಕೆ ಕೂಡಲೇಬೇಕು. ಬುರ್ಖಾದತ್ನಿಂದ ಹಿಡಿದು ರಾಜದೀಪ್ ಸರ್ದೇಸಾಯಿವರೆಗೂ ಪ್ರತಿಯೊಬ್ಬರೂ ಕೂಡ ಆ ವಿಶೇಷವಾದಂಥ ಔತಣಕೂಟದಲ್ಲಿ ಭಾಗಿಯಾಗೋದು. ಹಾಗೆ ಮಾರನೇ ದಿವಸ ಅದರ ಸ್ವಾದದ ಬಗ್ಗೆ ಪುಂಖಾನುಪುಂಖವಾದಂಥ ಹರಟೆ ಮಾರನೇ ದಿವಸ ಸಂಜೆ ಕ್ಲಬ್ಗಳಲ್ಲಿ. ಎಲ್ಲಿಯಾದರೂ ವಿದೇಶಕ್ಕೆ ಹೋಗಬೇಕು ಅಂತಂದರೆ ಪ್ರಧಾನಮಂತ್ರಿ ಯಾರೇ ಆಗಿರಲಿ, JawaharlalNehru ಕಾಲದಿಂದ ಹಿಡಿದು ಮೊನ್ನೆ ಮೊನ್ನೆ ಮನಮೋಹನ್ ಸಿಂಗ್ವರೆಗೂ ಯಾರೇ ಹೋಗ್ಬೇಕಂದ್ರೂ ಈ ಪಟಾಲಂ ಜೊತೆಗೆ ಹೋಗಲೇಬೇಕು. ಇವರು ಹೋಗಿ ಅಲ್ಲಿ ಅಲ್ಲಿ ಮನಮೋಹನ್ ಸಿಂಗ್ ಏನು ಮಾಡಿದ್ರೋ ಬಿಟ್ಟರೋ ಒಂದು ಬೊಕ್ಕೆ ಕೊಟ್ಟದ್ದು ಒಂದು ಫೋಟೋ ಅಂತೂ ಇರೋದು. ಅದಾದ ಮೇಲೆ ಬಂದ ಮೇಲೆ ಅದನ್ನು ಇನ್ನಿಲ್ಲದ ಹಾಗೆ ವರ್ಣಿಸಿ ಬರೆಯುವಂಥ ಒಂದು ಪ್ರವೃತ್ತಿ, ಒಂದು ಸಂಪ್ರದಾಯ, ಒಂದು ಇದನ್ನು ಮಾಡಿಕೊಂಡು ಮೇಂಟೈನ್ ಮಾಡ್ಕೊಂಡು ಬಂದವರು. ಪ್ರಶಸ್ತಿ ಯಾರು ಕೊಡಬೇಕು ಇವರೇ ತೀರ್ಮಾನ ಮಾಡೋದು, ವಿದೇಶ ಪ್ರವಾಸ ಎಲ್ಲಿ ಹೋಗಬೇಕು ಅಂತ ಇವರೇ ತೀರ್ಮಾನ ಮಾಡೋದು, ಹೋದ ದೇಶಕ್ಕೆ ಮತ್ತೊಂದು ಸಲ ಹೋಗಬೇಕೋ ಹೋಗಬಾರ್ದು ಪ್ರಧಾನಿ ಅಂತ ಇವರೇ ತೀರ್ಮಾನ ಮಾಡೋದು ಇಂದ ಹಿಡಿದು ಇಡೀ ದೇಶ ಹೇಗಿರಬೇಕು ಅನ್ನೋ ಸ್ವರೂಪವನ್ನು ಕಟ್ಟಿಕೊಡ್ತಾ ಇದ್ದಂಥ ಜನ. ನರೇಂದ್ರ ಮೋದಿ ಬರ್ತಾರೆ. ನರೇಂದ್ರ ಮೋದಿ ಬಂದ್ಕು ಮೊದಲೇದಾಗಿ ತಮ್ಮ ವಿದೇಶ ಭೇಟಿಯಲ್ಲಿ ಯಾವುದೇ ಪತ್ರಕರ್ತರ ಜೊತೆ ಕರ್ಕೊಂಡು ಹೋಗುವಂಥ ಹವ್ಯಾಸವನ್ನೇ ಫಸ್ಟು ಆ ಒಳ ವಾಡಿಕೆಯನ್ನೇ ನಿಲ್ಲಿಸ್ಬಿಡ್ತಾರೆ. ನಿಲ್ಲಿಸಿ ಅಲ್ಲಿಯ ಸ್ಥಳೀಯ ಪತ್ರಕರ್ತರು ಯಾರಿದ್ದಾರೆ ಅವ್ರಿಗೆ ಬೇಕಾದ್ರೆ ಸಂದರ್ಶನ ತಗೊಳ್ಳಿ ನೀವು. ರಾತ್ರಿ ಎಲ್ಲ ಪ್ರಯಾಣ ಮಾಡ್ತಾರೆ, ಹಗಲು ಅಲ್ಲಿಯೇ ಹಗಲಾಗುವ ಸಂದರ್ಭದಲ್ಲಿ ಆ ದೇಶದಲ್ಲಿರ್ತಾರೆ, ಅಲ್ಲಿ ಹಗಲೆಲ್ಲ ಕೆಲಸ ಮಾಡ್ತಾರೆ, ಮತ್ತೆ ರಾತ್ರಿ ಆಗೋ ಹೊತ್ತಿಗೆ ಮತ್ತೆ ವಾಪಸ್ ದೇಶಕ್ಕೆ ಬರುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ನೂರಕ್ಕೆ ನೂರಷ್ಟು ಕೆಲಸ ಆಗಲಿ ಅನ್ನುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಇದು ತಳಮಳವನ್ನು ಉಂಟು ಮಾಡಲಿಕ್ಕೆ ಶುರು ಮಾಡುತ್ತೆ. ಆವಾಗ ನರೇಂದ್ರ ಮೋದಿ ಒಂದು ಹಣೆಪಟ್ಟಿಯನ್ನು ಹಾಕಲಾಗತ್ತೆ. ಏನಂತ? ಈತ ಪ್ರಜಾಪ್ರಭುತ್ವ ವಿರೋಧಿ, ಈತ ನಿರಂಕುಶ ಪ್ರಭುತ್ವವನ್ನು ಸಾರ್ತಾ ಇರುವಂಥ ವ್ಯಕ್ತಿ, ಈತ ಸರ್ವಾಧಿಕಾರಿ. ನೀವು ಎರಡು ಸಾವಿರದ ಹದಿನಾಲ್ಕರ ಪ್ರಾರಂಭದ ದಿನಗಳ ಪತ್ರಿಕೆಗಳನ್ನು ಗೂಗಲ್ನಲ್ಲಿ ಚೆಕ್ ಮಾಡಿ ನೋಡಿದರೆ ನಿಮಗಿದು ಪುಂಖಾನುಪುಂಖವಾಗಿ ಸಿಗತ್ತೆ. ಇವ್ರನ್ನ ಕರ್ಕೊಂಡು ಹೋಗಲಿಲ್ಲ ಅಂದ್ರೆ ಆತ ಸರ್ವಾಧಿಕಾರಿ, ಈತ ಇವ್ರನ್ನ ಕರ್ಕೊಂಡು ಹೋಗಲಿಲ್ಲ ಅಂತಂದ್ರೆ ಆತ ಸ್ವಾ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ದಮನ ಮಾಡ್ತಾ ಇದ್ದಾರೆ. ಇಂಥದ್ದೊಂದು ನರೇಟಿವ್ ಸೃಷ್ಟಿ ಮಾಡೋದು. ಸರಿಯಪ್ಪ, ಈಗ ನರೇಂದ್ರ ಮೋದಿ ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ, ಇದು ನಿಮಗೆ ಪ್ರಜಾಪ್ರಭುತ್ವ ವಿರೋಧಿ ಅನಿಸುತ್ತೆ. ಮಹಾತ್ ನೀವು ಹೇಳುವಂಥ ಮಹಾತ್ಮ ಅಂತಂತಿರಲ್ಲ, ಆ ಗಾಂಧಿ ಏನು? ಗಾಂಧಿ ಒಮ್ಮತದಿಂದ ರಾಷ್ಟ್ರಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವ್ರನ್ನ ನೇಪಥ್ಯಕ್ಕೆ ಸರಿಸಿ ಅಲ್ಲಿ JawaharlalNehru ಅವ್ರನ್ನ ಕೂರಿಸಿದರು. ಇದು ಸರ್ವಾಧಿಕಾರಿ ಧೋರಣೆ ಅಲ್ವಾ? ಅನಗತ್ಯವಾಗಿ ಖಿಲಾಫತ್ ಚಳವಳಿ ಮಾಡಿಸಿರು, ಅದು ಇದು ಅಲ್ವಾ ಸರ್ವಾಧಿಕಾರಿ ಧೋರಣೆ ಅಲ್ವಾ? ಸುಭಾಷ್ ಚಂದ್ರ ಬೋಸ್ ಅವ್ರನ್ನ ಸಂಪೂರ್ಣವಾಗಿ ಅವ್ರನ್ನ ವಾರ್ ಕ್ರಿಮಿನಲ್ ಅನ್ನೋ ರೀತಿಯಲ್ಲಿ ಮಾಡಲಾಯಿತು.
ಇದು ಸರ್ವಾಧಿಕಾರಿ ಧೋರಣೆ ಅಲ್ವಾ? ಯಾವುದನ್ನು ಸ್ವತಃ ಕಾಂಗ್ರೆಸ್ಸಿನ ವರಿಷ್ಠ ಮಂಡಳಿ ತೀರ್ಮಾನ ಮಾಡುತ್ತೋ ಅದಕ್ಕೆ ವ್ಯತಿರಿಕ್ತವಾದ ತೀರ್ಮಾನವನ್ನು ಮಾಡಿ ಅದನ್ನು ಅನುಷ್ಠಾನಕ್ಕೆ ತರ್ತಾ ಇದ್ರು ಗಾಂಧಿ. ಆತ ಸರ್ವಾಧಿಕಾರಿ ತಾನೆ. ಅದಾದ್ಮೇಲೆ JawaharlalNehru. JawaharlalNehru ಇಡೀ ಜೀವನದ ವಿರೋ ಉದ್ದಕ್ಕೂ ಆತ ಮಾಡಿದ್ದೇ ಸರ್ವಾಧಿಕಾರ. IndiraGandhi ಬಗ್ಗೆ ಮಾತಾಡಲೇಬೇಕಾಗಿಲ್ಲ, ಆಕೆ ತುರ್ತು ಪರಿಸ್ಥಿತಿನ ಹೇರಿರುವಂಥ ಒಂದೇ ಒಂದು ಸಾಕ್ಷಿ ಸಾಕು ನಿಮಗೆ, ಆಕೆ ಅಂತ ಸರ್ವಾಧಿಕಾರಿ ಅಂತ ಹೇಳ್ಬೋದು. ಇನ್ನು ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ ಜೀವನದಲ್ಲಿ ಆತ ಅನ್ಕೊಂಡದ್ದೇನೆ ಮಾಡಿದ್ದೆ ಮಾಡಿದ್ಬಿಟ್ರೆ ಬೇರೆ ಯಾರ ಮಾತನ್ನು ಕೇಳಿಲ್ಲ. ಇವರು ಯಾರು ಸರ್ವಾಧಿಕಾರಿ ಅಂತ ಇವ್ರಿಗೆ ಅನಿಸೋದಿಲ್ಲ. ಆದರೆ ನರೇಂದ್ರ ಮೋದಿ ಇವರಿಗೆ ಸರ್ವಾಧಿಕಾರಿ ಅನ್ನಿಸ್ತಾರೆ. ಯಾಕೆಂದರೆ ಈತ ಈ ದೇಶದ ಬಹುಸಂಖ್ಯಾವಾದ ಏನಿದೆಯಲ್ಲ, ಆ ಬಹುಸಂಖ್ಯಾವಾದದ ಪ್ರತೀಕವಾಗಿ ಇವರಿಗೆಲ್ಲ ಕಾಣಿಸ್ತಾರೆ. ಇದು ಬಹುಸಂಖ್ಯಾವಾದ ಅನ್ನೋದು ಬಹಳ ಅಪಾಯಕಾರಿ, ಇದು ಇದು ಧರ್ಮ ನಿರಪೇಕ್ಷತೆಗೆ ವಿರುದ್ಧ ಅಂತ ಇವ್ರದ್ದೆಲ್ಲ ಕೂಗು. ಅಲ್ಲ ರೀ, ನಮ್ಮ ಸಂವಿಧಾನ ಹೇಳೋದೇ ಬಹುಸಂಖ್ಯಾವಾದ. ಯಾರಿಗೆ ಮೆಜಾರಿಟಿ ಇದೆಯೋ ಅವರೇ ಅಧಿಕಾರ ಹಿಡಿಬೇಕು, ಯಾರಿಗೆ ಮೆಜಾರಿಟಿ ಇದೆಯೋ ಅವರೇ ಪಾಲಿಸಿ ಮಾಡಬೇಕು, ಯಾರಿಗೆ ಮೆಜಾರಿಟಿ ಇದೆಯೋ ಅವರೇ ಕಾನೂನನ್ನು ರಚಿಸಬೇಕು, ಯಾರಿಗೆ ಮೆಜಾರಿಟಿ ಇದೆಯೋ ಅವರು ದೇಶವನ್ನು ಮುನ್ನಡೆಸಬೇಕು. ಇದು ಸಂವಿಧಾನ ಹೇಳಿದ್ದು. ಅಲ್ಲಿ ಬಹುಸ ಬಹುಸಂಖ್ಯಾವಾದ ಅಂತ ಎಲ್ಲಿ ಬರುತ್ತೆ? ನೀವು ಯಾವುದನ್ನು ಸಂವಿಧಾನ ಅಂತಿರೋ ಆ ಸಂವಿಧಾನವೇ ಇದನ್ನ ಹೇಳ್ತದೆ. ಜನಾದೇಶ ಯಾವುದಕ್ಕಿದೋ ಅದನ್ನು ಮಾಡಿ. ಈಗ ಪ್ರಶ್ನೆ ಯಾಕೆ ಇದನ್ನೆಲ್ಲ ಇಷ್ಟೆಲ್ಲ ಹೇಳಿದೆ ಅಂದರೆ, ಬಹುಸಂಖ್ಯಾವಾದ ಅನ್ನುವುದು ಮತ್ತೊಂದು ಸಲ ಈ ದೇಶದಲ್ಲಿ ಸಂವಿಧಾನದತ್ತ ಅಡಕವಾದಂಥ ವಿಷಯವೇ. ಈ ದೇಶದಲ್ಲಿ ಹಿಂದೂಗಳ ಬಹುಸಂಖ್ಯೆಯಲ್ಲಿ ಈ ರೀತಿ Prayagraj ಗೆ ಹೋಗುವ ಮೂಲಕ ನೀವು ಅದಕ್ಕೆ ಮಣೆ ಹಾಕಲೇಬೇಕು ಅನ್ನುವುದನ್ನು ತಿವಿದು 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 ವಿಪಕ್ಷದವರಿಗೆ Prayagraj ಹೇಳ್ತಾ ಇದೆ. ಮೊನ್ನೆ ಹದಿನಾರನೇ ತಾರೀಕು ಹೋಗಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ರು ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾಡ್ರಾ. ಕೊನೇ ಕ್ಷಣದಲ್ಲಿ ರದ್ದಾಯ್ತು. ಯಾಕೆಂದರೆ ರೈಲ್ವೆ ಸ್ಟೇಷನ್ ನೂಕು ನೂಕಲು ಪ್ರಕರಣ ಆಯಿತು. ಇದರಿಂದ ಏನಾದರೂ ಕೆಟ್ಟ ಹೆಸರು ಬರುತ್ತಾ ಅಂತ ಪ್ರಯತ್ನ ಮಾಡಿ ಇವ್ರು ನೋಡಿ, ಮೊದಲು ಒಂದು ಸಲ ನೂಕು ನೂಕಲಾಗಿ ಮೂವತ್ತೊಂದು ಜನ ತೀರ್ಕೊಂಡ್ರಲ್ಲಿ ಕಾಲು ತುಳಿತದಿಂದ Prayagraj ಲ್ಲಿ. ಅದನ್ನು ಯಾವ ರೀತಿ ಬಿಂಬಿಸಲಾಯಿತು ಅಂತಂದರೆ ನಾಳೆಯಿಂದ ಜನನೇ ಬರಬಾರ್ದು ಅಷ್ಟು ಅದಕ್ಕೆ ಮೈಲೇಜ್ ಕೊಟ್ಬಿಡ್ದು. ಟ್ವಿಟರಲ್ಲೂ ಅದೇ, ಯಾವುದು ಇನ್ಸ್ಟಾಗ್ರಾಮಲ್ಲೂ ಅದೇ. ಅದಾದಮೇಲೆ traffic jam traffic jam traffic jam, ಇಪ್ಪತ್ತ್ಮೂರು ಕಿಲೋಮೀಟ್ರ್ ಯಾವ ವೆಹಿಕಲ್ ಹೋಗಲ್ಲ, ಯಾರು ಬರಬೇಡಿ Prayagraj ಗೆ ಅಂತ ಇನ್ಸ್ಟಾಗ್ರಾಮ್ನಿಗೆ ಯಾವುದೇ ರೀಲ್ ತೆಗೆದ್ರೂ ಅದೇ ಹೇಳೋದು ನಿಮಗೆ, ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ. ಆದರೂ ಜನ ಬರೋಕ್ಕೆ ಶುರುವಾದರು. ಎಲ್ಲ ಕಡೆಯಿಂದ ಈ ರೀತಿ ಯಾವ ಪ್ರಯತ್ನ ಮಾಡಿದ ಎಲ್ಲ ಪ್ರಯತ್ನ ವಿಫಲ ಆದಮೇಲೆ ಈಗ ಒಂದು ಈ ಮಹಾಕುಂಭ ಅನ್ನೋದು ವಿಪಕ್ಷದವರಿಗೆ ಯಾವ ರೀತಿ ಕಣ್ಣು ತೆರೆಸ್ ಕಣ್ಣು ತೆರೆದಿಲ್ಲ ಅವ್ರದ್ದು, ಕಣ್ಣು ತೆರೆಸುವ ಪ್ರಯತ್ನ ಮಾಡಿದೆ ಅಂದರೆ, ನೀವು ಹಿಂದೂಗಳನ್ನು ಏನಾದರೂ ಮುಟ್ಟಿದರೆ, ಸ್ಪರ್ಶಿಸಿದರೆ ಈ ದೇಶದಲ್ಲಿ ನೀವು ಉಳಗಾಲ ಇಲ್ಲ. ಯಾಕೆಂದರೆ ಇವರೆಲ್ಲ ಕಮ್ಯುನಲ್ ಲಾ ತರಲಿಕ್ಕೆ ಹೋದವರು. ಕಮ್ಯುನಲ್ ಲಾ ಏನಾದರೂ ತಂದಿದ್ರೆ ಈ ದೇಶದಲ್ಲಿ ಯಾವುದೇ ಅಪರಾಧ ಆದರೂ ಕೂಡ ಹಿಂದುವೇ ಅಪರಾಧಿ ಅನ್ನುವ ರೀತಿಯಲ್ಲಿದ್ದಂಥ ಬಿಲ್ಲದು ತರ್ಲಿಕ್ಕೆ ಹೋದಂಥ ಜನ ಮನಮೋಹನ್ ಸಿಂಗು, ಇಂದಿರಾ, ಸೋನಿಯಾ ಗಾಂಧಿ ಅವರು ಎರಡು ಸಾವಿರದ ಹದಿಮೂರರಲ್ಲಿ ಅವತ್ತು ಪರಿಣಾಮಕಾರಿಯಾಗಿ ವಿಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಫೈಟ್ ಕೊಡ್ತು ಅಂತ ಅದು ವಿಧೇಯಕ ಕಾನೂನಾಗಿ ಮಾರ್ಪಡಲಿಲ್ಲ. ಇಲ್ಲದೆ ಹೋದರೆ ಈ ದೇಶದಲ್ಲಿ ಏನೇ ದಂಗೆಗಳಾದರೂ ಹಿಂದೂನೇ ಅಪರಾಧಿ ಅಂತ ಹಣೆಪಟ್ಟಿ ಹಚ್ಚಿ ಅವ್ರ ಮೇಲೆ ಕೇಸ್ ಹಾಕುವಂಥ ಒಂದು ದೊಡ್ಡದಾದಂಥ ಷಡ್ಯಂತ್ರ ಮಾಡಿದಂಥ ಜನ. ಈಗ ಸೂಕ್ಷ್ಮವಾಗಿ ಇವರು ಆಲೋಚನೆ ಮಾಡಬೇಕಾದಂಥ ಸಂದರ್ಭ. ಈ ದೇಶದ ಹಿಂದೂಗಳಿಗೆ ಹಣೆಪಟ್ಟಿ ಬೇಕಿಲ್ಲ, ಈ ದೇಶದ ಹಿಂದೂಗಳಿಗೆ ಸಂಘಟನೆ ಹೆಸರು ಬೇಕಾಗಿಲ್ಲ, ಈ ದೇಶದ ಹಿಂದೂಗಳು ಘೋಷಣೆಗಳನ್ನು ಕೂಗಿ ತಾವು ಜಾಗೃತರಾಗಿದ್ದೀವಿ ಅಂತ ಹೇಳಿಲ್ಲ. ಪುನರ್ಜಾಗೃತಿ ಅನ್ನೋದು ಒಳಗಡೆ ಧಮನಿ ಧಮನಿಯಲ್ಲಿದ್ದದ್ದು ಈಗ ಹೊರಬಂದಿದೆ. ಮಹಾಕುಂಭದ ಯಶಸ್ಸು ಇದಕ್ಕಿಂತ ಇನ್ನೇನು ಬೇಕು ಸರ್? ಇನ್ನೊಂದು ಸಲ ನಮೋ ನಮಃ ಹೇಳ್ತಾ, ಹರ ಹರ ಮಹಾದೇವ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸೋಮವಾರ ತುಂಬ ಸುಂದರವಾಗಿ ತಮ್ಮ ಜೀವನದಲ್ಲಿ ಇವತ್ತಿನ ದಿವಸ ಉಲ್ಲಾಸಮಯವಾಗಿ ಕಳೀಲಿ, ತಮ್ಮ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ಇವತ್ತು ನೆರವೇರಲಿ ಅಂತ ಹಾರೈಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.